ಚಂದ್ರಬಂಡ ರೈತ ಸಂಪರ್ಕ ಕೇಂದ್ರದಲ್ಲಿ ಫಲಾನುಭವಿಗಳು ಅರ್ಜಿ ಸಲ್ಲಿಸದೆ ಸ್ಪ್ರಿಂಕ್ಲರ್ ಪೈಪ್ ಮಾಯ. ಹೌದು, ರಾಯಚೂರು ತಾಲೂಕಿನ ಚಂದ್ರಬಂಡ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಚಂದ್ರಬಂಡ ರೈತ ಸಂಪರ್ಕ ಕೇಂದ್ರದಲ್ಲಿ ಫಲಾನುಭವಿ ಜಂಗ್ಲಿ ಪೀರ್ಸಾಬ್ ಬಡೇಸಾಬ್ ಸ್ಪ್ರಿಂಕ್ಲರ್ ಪೈಪ್ಗಾಗಿ ಅರ್ಜಿಯನ್ನು ಸಲ್ಲಿಸಲು ರೈತ ಸಂಪರ್ಕ ಕೇಂದ್ರಕ್ಕೆ ರೈತನು ಹೋದಾಗ, ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ನೀಡಿದಾಗ ಈಗಾಗಲೇ ನಿನ್ನ ಹೆಸರಿನ ಈ FID ನಂಬರ್ಗೆ ಈ ಒಂದು ಸ್ಪ್ರಿಂಕ್ಲರ್ ಪೈಪನ್ನು ತೆಗೆದುಕೊಂಡಿದ್ದಾರೆ, ಹಾಗಾಗಿ ನಿನಗೆ ಕೊಡಲು ಬರೋದಿಲ್ಲ, ನೀನು ಇನ್ನೂ ಒಂದು ವರ್ಷ ತಡೆದ್ರೆ ಮಾತ್ರ ನಿನಗೆ ಅರ್ಜಿ ಹಾಕಲು ಬರುತ್ತೆ ಅಂತ ಚಂದ್ರಬಂಡ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ತಿಳಿಸಿದ್ದಾರೆ. ಫಲಾನುಭವಿ ಜಂಗ್ಲಿ ಪಿರ್ಸಾಬ್ ಅರ್ಜಿಯನ್ನು ಸಲ್ಲಿಸದೆ ಆತನ ಹೆಸರಿನ ಮೇಲೆ ನಕಲಿ ದಾಖಲಾತಿಗಳನ್ನು ತೆಗೆದುಕೊಂಡು ಬೇರೆ ಯಾರಿಗೂ ಮಾರಾಟ ಮಾಡಿರುವಂತಹ ಘಟನೆ ಚಂದ್ರಬಂಡ ರೈತ ಸಂಪರ್ಕ ಕೇಂದ್ರದಲ್ಲಿ ನಡೆದಿದೆ. ಜಂಗ್ಲಿ ಪೀರ್ಸಾಬ್ ಬಡೇಸಾಬ್ ಎನ್ನುವ ರೈತ ಫಲಾನುಭವಿಯು, ನಾನು ಯಾವುದೇ ಸ್ಪ್ರಿಂಕ್ಲರ್ ಪೈಪನ್ನು ತೆಗೆದುಕೊಂಡಿಲ್ಲ, 4 ವರ್ಷದ ಹಿಂದೆ ನನ್ನ ಹೆಸರಿನ ಮೇಲೆ ಯಾರು ತೆಗೆದುಕೊಂಡಿದ್ದಾರೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈಗಾಗಲೇ ಸಹಾಯಕ ಕೃಷಿ ನಿರ್ದೇಶಕ ಅವರಿಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ರೈತ ಸಂಘ ಜಿಲ್ಲಾ ಅಧ್ಯಕ್ಷ ನರಸಿಂಹ ನಾಯಕ್ ಮಲ್ಲನಗೌಡ ಜಂಗ್ಲಿ ಪೀರ್ಸಾಬ್ ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡರು. ಇನ್ನಾದರೂ ಸಂಬಂಧಪಟ್ಟ ಸಹಾಯಕ ಕೃಷಿ ನಿರ್ದೇಶಕ ಮತ್ತು ಜಂಟಿ ನಿರ್ದೇಶಕರು ಜಂಗ್ಲಿ ಪೀರ್ಸಾಬ್ ಎಂಬ ಫಲಾನುಭವಿಗೆ ಅನ್ಯಾಯವಾಗಿರುವುದನ್ನು ನೋಡಿ ವಂಚನೆ ಮಾಡಿರುವುದನ್ನು ಕಂಡುಹಿಡಿದು ವಂಚನೆ ಮಾಡಿರುವ ಅಧಿಕಾರಿಯಾಗಲಿ ಮತ್ತು ಫಲಾನುಭವಿಯಾಗಲಿ ಅಂಥವರ ಮೇಲೆ ಆ ಸ್ಪ್ರಿಂಕ್ಲರ್ ಪೈಪನ್ನು ತೆಗೆದುಕೊಂಡಿದ್ದಾರೋ ಅಂಥವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಂಡು ನ್ಯಾಯ ಒದಗಿಸಿಕೊಡ್ತಾರೋ ಅಥವಾ ಇಲ್ವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವರದಿ ವೀರನಗೌಡ ಗಾರಲದಿನ್ನಿ, MAHAYUDHA NEWS, Raichur.
ಚಂದ್ರಬಂಡ RSKಯಲ್ಲಿ ನನಗೆ ಮೋಸ ಮೋಸ ಆಗಿದೆ. ಇದರ ಕ್ರಮ RSK ಅವರು ಹೋಗಿ ನಾವು ಕೇಳಕ್ಕೆ ಹೋದ್ರಿಗಿನ ಅವರು ರೆಸ್ಪಾನ್ಸ್ ಕೊಡೋಕೆ ತಯಾರಿಲ್ಲ. ನನ್ನಂಥ ಎಜುಕೇಷನ್ ಒಂದು ರೈತ ಸಂಘದ ಫಲಾನುಭವಿಗೆ ಅನ್ಯಾಯ ಆಗ್ಯದ. ಮುಂದೆ ಎಜುಕೇಷನ್ ಇಲ್ಲದ ಮೋಟು ಜನಕ್ಕೆ ಎಷ್ಟೋ ದುರಾಡಳಿತದಿಂದ ಅಲ್ಲಿ ಮೋಸ ಮಾಡಬಹುದು RSKಯಲ್ಲಿ. ಇದಕ್ಕೆ ನನ್ನಂಥವ್ರಿಗೆ ಮೋಸ ಆಗ್ಯದ, ಬೇರೆಯವ್ರಿಗೆ ಮೋಸ ಆಗಬಾರ್ದು.
ಈಗ ನಿನಗೆ ಆಗಿರ್ತಕ್ಕಂಥ ಮೋಸ ಏನಲ್ಲಿ?
ನನಗೆ ಸ್ಪ್ರಿಂಕ್ಲರ್ ನನ್ನ ಹೆಸರು ಮೇಲೆ ಒಂದು ಫೈಲ್ಗಿನ ಹಾಕಿಲ್ಲ. ಇದೇ ನಾನು ಫಸ್ಟ್ ಸಾರಿ ನಾನು ಅಲ್ಲಿ ಹಾಕಿದ್ದು. ಸ್ಪ್ರಿಂಕ್ಲರ್ ತೊಗೊಂಡಾರಂದು 4 ವರ್ಷ ಕೆಳಗನೆ ಬಿಲ್ ಆಗ್ಯದಂದು ಹೇಳಕತ್ತಾರ ಅವ್ರು.
ಅಂದ್ರೆ ನೀನು ದಾಖಲಾತಿ ಏನು ಕೊಟ್ಟೇ ಇಲ್ಲ?
ಏನು ದಾಖಲಾತಿ ಕೊಟ್ಟಿಲ್ಲ ನನಗೆ. ಅವರು ಏನು ಯಾರು ತೊಗೊಂಡಾರಂದು ದಾಖಲಾತಿ ಏನಾಗ್ಯದ, ಯಾರು ತೊಗೊಂಡಾರ ಅದ್ರ ದಾಖಲಾತಿ ಬೇಕಂದ್ರೆಗಿನ ಅವ್ರು ಕೊಡೋಕೆ ತಯಾರಿಲ್ಲ.
ನಮ್ಮಂಥವ್ರು ಓದಿರೋರು ರೆಸ್ಪಾನ್ಸ್ ಕೊಡೋಕ್ಕಿನ ತಯಾರಿಲ್ಲ. ತ್ರಿವೇಣಿ ಮೇಡಮಲ್ಲಿ ಹೋಗಿ ಕೇಳಿದ್ರಿಗಿನ ನಾನು ಇದ್ದಿಲ್ಲ ಫ್ರೆಂಡ್ನಲ್ಲಿ, ಯಾರ್ದು ಮುಂದಿನ ಯಾರಿದ್ರು ಆಫೀಸರ್ ಅವ್ರಿಗೆ ಕೇಳ್ಬೇಕನ್ನಕತ್ತಾರ.
ಅದ್ರ ಬಗ್ಗೆ ಸಹಾಯಕ ಕೃಷಿ ನಿರ್ದೇಶಕರು, ಜಂಟಿ ನಿರ್ದೇಶಕರು ಏನಾದರೂ ಅರ್ಜಿ ಕೊಟ್ಟರೆ ಈ ರೀತಿ ನನಗೆ ಅನ್ಯಾಯ ಆಗಿದೆ ಅಂತ?
ಕೊಟ್ಟಿವಿ. 2-3 ಸಾರಿ ತೆಗ್ದಿರಿಗಿನ ಅವರು ರೆಸ್ಪಾನ್ಸ್ ಕೊಡುವಲ್ರು. ಕೇಳ್ತೀವಿ, ಆಯಿತು ಎಲೆಕ್ಷನ್ ಕೋಡ್ ಆಫ್ ಆಗ್ಯದ, ಕೋಡ್ ಆಫ್ ಆದಮೇಲೆ ನಾವು ಮುಂದಿನ ವಿಚಾರ ಮಾಡಮಂದರು. ಈ ಮತ್ತೆ ಹೋದ್ರಿಗಿನ ಅವ್ರು ರೆಸ್ಪಾನ್ಸ್ ಕೊಡುವಲ್ರು.
ಮುಂದಿನ ನಿಮ್ಮ ನಿರ್ಧಾರ ಏನದ?
ನಮ್ಮದು ಮುಂದೆ ಹೋರಾಟ, ರೈತ ಸಂಘ ನಾವು ಎಲ್ಲ ಹೋಗಿ ಮುತ್ತಿಗೆ ಹಾಕ್ತೀವಿ RSಗೆ ಚಂದರ್ಬಂಡ.
ಯಾವ RS. ತಮ್ಮ ಹೆಸರು?
ತಮ್ಮ ಹೆಸರು?
ನನ್ನ ಹೆಸರು ಜಂಗ್ಲಿ ಪೀರ್, ಗ್ರಾಮ ಘಟಕ ಅಧ್ಯಕ್ಷ, ಒಡ್ಡೇಪಲ್ಲಿ.